ಹಾಯ್ ಹಲೋ ನಮಸ್ಕಾರ, welcome back to Laxmi Santosh Vlog. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಪ್ಪ. ಯಾಕಂದ್ರ ಮುಂಜಾಲಿಂತ ಮೂರ್ನಾಲ್ಕ್ ದಿನ ಆಯ್ತು ಕಂಟಿನ್ಯೂ ಮಳೆ ಸ್ಟಾರ್ಟ್ ಆಗ್ಯದ. ಇವತ್ತೇನೋ ಬಿಸಿಲು ಬಿದ್ದದ, ಒಂಥರ ಬಿಸಿಲರೇ ನೋಡ್ತೀವಿ ಇಲ್ಲ ಅನ್ನಂಗ ಆಗ್ಬಿಟ್ಟೈತಿ. ಹೆಂಗಂದ್ರ ಮನುಷ್ಯನಂದ್ರ ಅತಿ ಚಳಿಗಾದ್ರೂ ತಡೆಯಂಗಿಲ್ಲ, ಅತಿ ಬಿಸಿಲಾದ್ರೂ ತಡೆಯಂಗಿಲ್ಲ, ಅತಿ ಥಂಡಿ ಆದ್ರೂನು ಅಥವಾ ಅತಿ ಮಳಿ ಆದ್ರೂ ತಡೆಯಂಗಿಲ್ಲ. ಈ ಮನುಷ್ಯ ಹೆಂಗಂದ್ರ ಯಾವ್ದಕ್ಕೂ ಸಹಿಸ್ಕೊಳಕ್ ಆಗಂಗಿಲ್ಲ. ಇನ್ನೊಂದ್ ಸ್ಪೆಷಲ್ ಏನಪ್ಪಾ ಅಂತಂದ್ರ ಊರಿಂತ್ರ ಇನ್ನೊಂದ್ ಸ್ಪೆಷಲ್ ಬಾಳ ಅಂದ್ರ ಬಾಳ ಖುಷಿ ಆಗುವಂತ ವಿಷಯ ಏನಂತಂದ್ರ ಊರ್ದಿಂತ ನಮ್ಮ ಅಪ್ಪಾರ್ ಬಂದಾರ ಕೊಬ್ಬರಿ ಕುಬ್ಸ ತಗೊಂಡು. ಯಾಕಂದ್ರ ನಾನು ಬಾಳ ದಿನ ಆಯ್ತು ಬಂದಿಲ್ಲ ಬಂದಿಲ್ಲ ಅಂತ ವಿಚಾರ ಮಾಡ್ಲಾತಿದ್ದೆ. ಯಾಕಂದ್ರ ಪಾಪ ಅವ್ರಿಗೆ ಹೊಲ ಮನೆ ಕೆಲ್ಸ ಇರ್ತಾವ, ನಮ್ಗಿಂತಲೂ ಜಾಸ್ತಿ ಕೆಲ್ಸ ಅವ್ರಿಗೆ ಇರ್ತಾವಲ್ಲ. ಹೊಲ ಮನೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಎಲ್ಲಾ ಮಾಡ್ಕೊಂಡ್ ಬರ್ಬೇಕಾದ್ರ ಸುಮ್ನೆ ಅಲ್ಲ, ಅವರೆಲ್ಲ ಮಾಡ್ಕೊಂಡು ಮಾಡ್ಕೊಂಡ್ ಬರ್ತಾರ ನಾವ್ ವೇಟ್ ಮಾಡ್ತಿದ್ವಿ. ಪಾಪ ಅವ್ರ ಕೆಲ್ಸ ಅವ್ರಿಗೆ ಸಾಕಾಗಿರ್ತದ. ಅಷ್ಟಾದ್ರೂ ಅಷ್ಟ್ರೊಳಗ ಎಲ್ಲಾ ಮಾಡ್ಕೊಂಡು ಬಂದಾರ, ಜಾಸ್ತಿ <laughs> ತಗೊಂಡ್ ಬಂದಾರ. ಹೊರಗ್ ಬೇರೆ ನಮ್ಮ ಮೂವರ್ ಫೋನ್ ಇತ್ತು, ನಮ್ಮ ಅಪ್ಪರೇ ತಗೊಂಡ್ ಬಂದಾರ. ಅದಕ್ಕಾಗಿ ಏನೋ ಒಂದ್ ಎಕ್ಸೈಟ್ಮೆಂಟ್ ಬಾಳ ಅಂದ್ರ ಬಾಳ ತಿಲ್ಲಾಕ್ ತರ್ತಾರ. ಇನ್ನದೆಲ್ಲ ಉಂಡಿ ಕರ್ಜಿಕಾಯಿ ಸ್ಪೆಷಲಿ. ಯಾಕಂದ್ರ ಇನ್ನೊಂದು ಹಳ್ಳಿ ಒಳಗ್ ತವ್ರ ಮನಿ ಇದ್ರ ಬಾಳ ಅಂದ್ರ ಬಾಳ ಲಕ್ಕಿ ಅಂತ ಹೇಳ್ತೀನಿ ನಾ ಅಂತೂ. ಯಾಕಂದ್ರ ಹಳ್ಳಿ ಒಳಗ ಒಂಥರ ಹುಟ್ಟಿ ಬೆಳೆದಿದ್ದೆ ನಾವೇ ಪುಣ್ಯ ಅಂತ ಹೇಳ್ತೀನಿ. ಯಾಕಂದ್ರ ಸಿಟಿಯಾಗಿದ್ರ ಅದ್ರ ಬಗ್ಗೆ ಏನೋ ಅಷ್ಟೊಂದ್ ಕೊಡ್ತಿರ್ಬೋದು, ಆದ್ರೆ ಇಲ್ಲ ಅಂತಲ್ಲ, ನನಗ್ ಅಷ್ಟೊಂದ್ ಅದ್ರ ಬಗ್ಗೆ ಗೊತ್ತಿಲ್ಲ. ಆದ್ರೆ ಹಳ್ಳಿ ಒಳಗ್ ನಾ ಕಂಡಿದ್ದದಲ್ಲ, ಅದು ಒಂಥರ ಅದ್ಭುತನೇ ಅನಸ್ತದ. ಯಾಕಂದ್ರ ಎಷ್ಟು ವೆರೈಟಿ ಮಾಡ್ತಾರ ಏನ್ ಸುದ್ದಿ. ಸ್ಪೆಷಲಿ ನಮ್ ನಾವಿರೋದ್ರ ಕಡೆ ಅಂತೂ ನಾಗರ ಪಂಚಮಿ ಹಬ್ಬಕ್ಕ ನಾಗರ ಪಂಚಮಿನ ಆಚರಣೆ ಮಾಡ್ತಾರ. ಅದ್ರ ನಾಗಪ್ಪ ಹಾಲಿರಿದು ಅದು ಇದು ಮಾಡ್ತಾರ. ಆದ್ರ ಉಂಡಿ ಕರ್ಚಿಕಾಯಿ ಅಂದ್ರ ಮಾಡಂಗಿಲ್ಲ ಇಲ್ಲಿ. ಅಷ್ಟೇ ಹೋಳಿಗೆದೆಲ್ಲಾ ಮಾಡ್ತಿರ್ತಾರ, ಹಬ್ಬದ ದಿನ ಮಾಡ್ತಾರ, ನಾಗಪ್ಪ ಹಾಲ್ ಇರ್ತಾರ, ಎಲ್ಲಾ ಮಾಡ್ತಾರ. ಆದ್ರ ಉಂಡಿ ಕರ್ಜಿಕಾಯಿ ಮಾಡಂಗಿಲ್ಲ. ಫಸ್ಟ್ ಗೆ ಬಂದ ತಕ್ಷಣ ನಾನು ಶಾಕ್ ಆಗಿನಿ. ಯಾಕಂದ್ರ ನಮ್ ಕಡೆ ಹಳ್ಳಿ ಒಳಗೆಲ್ಲಾ ಉಂಡಿ ಉಂಡಿ ಕರ್ಜಿಕಾಯಿ ಅದು ಮಾಡೋದು ಒಂಥರ ಅವ್ರವ್ರ ಮನೆಗೆ ಹೋಗಿ ಜೋಕಾಲಿ ಆಡೋದು ಎಲ್ಲ ಮಾಡ್ತಿರ್ತೀವಿ. ಆದ್ರೆ ಇಲ್ಲಿ ಹಂಗಿಲ್ಲ, ನಮ್ ಮನೆಗೆ ಕಟ್ಕೊಂಡ್ ನಾವೇ ಆಡೋದು. ಒಂಥರ ಹಳ್ಳಿ ಒಳಗಿನ ಜೀವನನೇ ಒಂಥರ ಬಾಳ್ ಚಂದ ಅಂತ ಹೇಳ್ತೀನಿ ನಾನು. ಯಾಕಂದ್ರ ಉಂಡಿ ಕರ್ಜಿಕಾಯಿ ಮಾಡ್ಲಿಲ್ಲ, ಯಾಕ್ ಮಾಡ್ಲಿಲ್ಲ ಅಂತ ನಾವ್ ಒಂಥರ ಶಾಕ್ ಅದೇ. ಆಮೇಲೆ ಇಲ್ಲಿ ಗೊತ್ತಾಯ್ತು, ಆಮೇಲೆ ನನ್ಗ್ ಗೊತ್ತಾಯ್ತು ಇಲ್ಲಿ ಅಂದ್ರ ನಾಗರ ಪಂಚಮಿ ಆಚರಣೆ ಆಚರಣೆ ಮಾಡ್ತಾರ, ಆದ್ರ ಹಬ್ಬಕ್ ಯಾವ್ದು ಐಟಮ್ ಮಾಡಂಗಿಲ್ಲ. ಮಾಡೋರು ಮಾಡ್ತಾರ, ಇಲ್ಲ ಅಂತಲ್ಲ, ಎಲ್ಲಾರು ಮಾಡಲ್ಲ ಅಂತಲ್ಲ. ಸ್ಪೆಷಲಿ ನಾ ಕಂಡಿದ್ ಮಾತ್ರ ಈ ಕಡೆ ಹತ್ರ ಮಾಡೋದು ಕಡಿಮೆ, ಬಾಳ ಅಂದ್ರ ಬಾಳ ಕಡಿಮೆ. ಯಾಕಂದ್ರ ಇದು ಇಲ್ಲಿ ದೀಪಾವಳಿ ಆಚರಣೆ ಮಾಡ್ತಾರಂತ, ಇಲ್ಲಿ ನಾಗರ ಪಂಚಮಿ ಆಚರಣೆ ಮಾಡ್ತಾರ, ಆದ್ರ ಎಲ್ಲಾ ಮಾಡೋದಿಲ್ಲ. ಆದ್ರ ಮಾಡ್ತಾರ ಒಂದೊಂದ್ ಅಷ್ಟೇ. ಆದ್ರ ನಾಗರ ಪಂಚಮಿ ಹಬ್ಬಕ್ ನಾವ್ ಹಳ್ಳಿ ಒಳಗ್ ಹ್ಯಾಂಗ್ ಮಾಡ್ತೀವಲ್ಲ ಅಲ್ಲಿ ಇಲ್ಲಿ ಹಂಗ ಮಾಡಂಗಿಲ್ಲ. ಆದ್ರ ದೀಪಾವಳಿ ಗ್ರ್ಯಾಂಡ್ ಮಾಡ್ತಾರೆ ಇಲ್ಲಿ. ಅವೆಲ್ಲ ಉಂಡಿ ಕರ್ಚಿಕಾಯಿ ಅವಾಗ ಮಾಡ್ತಾರ. ಮಾಡೋ ಟೈಮಿಗೆಲ್ಲಕೇನೋ ಅವ್ರವ್ರ ಆಚರಣೆ ಅವ್ರವ್ರು ಆಚರಿಸಿದ್ರು ಅವ್ರ ಇದ್ರ ಮ್ಯಾಗ ಹೋಗ್ತದ. ಅದಕ್ಕ ಅಲ್ಲಿ ಅದಕ್ಕಾಗಿ ಹಳ್ಳಿ ಒಳಗ್ ಬಾಳ ಅಂದ್ರ ಬಾಳ ಚಂದ್ ಮಾಡ್ತಿದ್ದೇವು. ಇಲ್ಲಿ ಬಂದ ತಕ್ಷಣ ನಾವು ಇಲ್ಲಿ ದೀಪಾವಳಿ ಮಾಡ್ತಾರ ಅಂದ್ ಬಳಕ ನಾವು ಒಂದ್ಸಲ ಕೇಳಿ ಶಾಕ್ ಆಗಿ ನಾನು ಇಲ್ಲಿ ಆ ದೀಪಾವಳಿಗ್ ಮಾಡ್ತಾರ. ಯಾಕಂದ್ರ ಆಚೆ ಪ್ರತಿ ಸಲನು ಎಲ್ಲಾ ಕಡೆನೂ ನಾಗರ ಪಂಚಮಿ ಮಾಡ್ತಾರ. ಉಂಡಿ ಅಲ್ಲಿ ಕರ್ಜಿಕಾಯಿ ಹಪ್ಳ ಎಲ್ಲರೂ ಸೇರೋದು ಒಂಥರ ಕುಂತ್ಕೊ ಎಲ್ಲರೂ ಅಂದ್ರೆ ಒಬ್ರ ಮನಿಂದ ಒಬ್ರಿಗೆ ಹೋಗೋದು, ಅವ್ರ ಎಲ್ರು ಸೇರಿ ಮಾಡೋದು, ಮೂರ್ನಾಲ್ಕ್ ಜನ ಸೇರಿ ಮತ್ತ್ ಅವ್ರ ಮನೆಯಿಂದಾಗ ನಾನು ಅವ್ರ ಮನೆಗೆ ಇನ್ನೊಬ್ರ ಮನೆಗೆ ಹೋಗಿ ಉಂಡಿ ಕರ್ಜಿಕಾಯಿ ಮಾಡೋದು. ಅದು ಒಂಥರ ಹಳ್ಳಿ ಒಳಗ್ ಚಂದ ಎಲ್ರು ಮಾತಾಡ್ಕೊತ ಮಾಡಿ ಹೆಂಗಂದ್ರ ಅವ್ರ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ, ಹ್ಯಾಂಗ್ ಮಾಡ್ತಾರೆ ಹೆಂಗಿಲ್ಲ ಅಂತೇಳಿ. ಅದಕ್ಕಾಗಿ ಎಲ್ಲ ನಾವು ಹಂಗೆ ಮಾಡ್ತಿದ್ದೇವೆ. ಇಲ್ಲಿ ಬಂದ್ ಬಳಿಕ ಲೈಫ್ ನ ಮಿಸ್ ಮಾಡ್ಕೊಳತ್ತೀವಿ ಈಗ ಅನಸ್ಲಾತದ. ಯಾಕಂದ್ರೆ ಇಲ್ಲಿ ಸಿಟಿ ಒಳಗ್ ಜೀವನ ಹೆಂಗಂದ್ರ ಅವ್ರವ್ರ ಕೆಲ್ಸದಾಗ ಅವ್ರವ್ರ ಬಿಸಿ ಆಗ್ಬಿಡ್ತಾರ.
ಅಲ್ಲಿ ಹೆಂಗಿಲ್ಲ, ಅಲ್ಲಿನೂ ಇರ್ತದ, ಆದ್ರ ಕೆಲ್ಸ ಮಾಡ್ತಿರ್ತಾರ. ಅದ್ರಲ್ಲಿ ಜಾಸ್ತಿ ಅಂದ್ರ ಇಲ್ಲಿ ಅವ್ರೆಲ್ಲರೂ ಅವ್ರ ಕೆಲಸನಾಗ ಬಿಜಿ ಇದ್ರ ಅಲ್ಲಿ ಹೊಲ ಮನಿಗಳು ಒಂಥರ ಚಂದ. ಹಳ್ಳಿ ಏಳಟ್ಟಿಗೆ ಬಂದ್ ಮನಿ ಸೇರೋದು. ಆದ್ರ ಏನೇ ಅಂದ್ರು ಹಳ್ಳಿ ಜೀವನದಾಗ ಯಾವ ಲೈಫ್ನು ಸಿಗಂಗಿಲ್ಲ ಅಂತ ನನ್ಗ ನನ್ಗ ಅನಸ್ತದ. ಬರೀ ಮತ್ ಬರೀ ಮತ್ ಏನಂತಂದ್ರ, ಯಾಕಂದ್ರ ಸಿಟಿ ಒಳಗ್ ಇದ್ದವ್ರಿಗಿ ಅವ್ರು ಮಾಡ್ತಿರ್ತಾರ ಇಲ್ಲ ಅಂತಲ್ಲ, ಅದ್ ಹೆಂಗ್ ಮಾಡ್ತಾರ ಹೆಂಗಿಲ್ಲ ಅಂತ ಗೊತ್ತಿಲ್ಲ. ನಾ ಮಾತ್ರ ನಿಮ್ ಜೊತೆ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ಏನಂತಂದ್ರ ಏನಿಲ್ಲ, ನಾನೇನ ನೋಡಿಲ್ಲ. ನಮ್ಮ ಅವ್ರ ಹೇಳ್ಯಾರ ಬಿಸಿ ಬಿಸಿನೇ ಮಾಡಿ ಕಟ್ಟಿನಿ ಮಾಡಿ ಕಟ್ಟಿನಿ ಎಲ್ಲಾ ಬಿಚ್ಚಿಡು ಅಂತ ಹೇಳ್ಯಾರ. ನಾ ಇನ್ನೂ ತೆಗದ್ ನೋಡಿಲ್ಲ ಏನೇನ್ ಕಟ್ರಿ ಏನೇನ್ ಇಲ್ಲ ಅಂತೇಳಿ. ಮತ್ ಯಾಕೆ ಲೇಟ, ಮತ್ ತೆಗದ್ ನೋಡೋಣ ಬರ್ರಿ. ಮತ್ತ
ಮೊದಲಿಗೆ ನೋಡಿದ ತಕ್ಷಣ ಎರಡು ಚೀಲ ಬಿಕ್ಕೊಂಡೇ ಬಂದಿದ್ರು, ದೊಡ್ಡ ದೊಡ್ಡ ಚೀಲನೇ ಇದ್ದು. ಪ್ರತಿ ಸಲ ಬರಂದಾಗನು ಹಾಗೆ ತರ್ತಿರ್ತಾರೆ ತುಂಬಿ ತುಂಬಿ ಚೀಲನೇ. ಅದಕ್ಕೆ ಬಂದ ತಕ್ಷಣ ನಮ್ಮ ಅಪ್ಪ ಫುಲ್ಲು ಸುಸ್ತಾಗಿ ಕೂತ್ಬಿಟ್ಟಿದ್ರು. ಯಾಕಂದ್ರೆ ದೂರದಿಂದ ಜರ್ನಿ ಮಾಡಿರ್ತಾರಲ್ಲ, ಮುಂಜಾನೆ ಬಿಟ್ಟಿರಂದ್ರು ಮಧ್ಯಾಹ್ನಕ್ಕೆ ಲೇಟಾಗೆ ಬಂದರು. ಇನ್ನು ಬಂದ ತಕ್ಷಣನೇ ಫಸ್ಟಿಗೆ ನೋಡೋದು ನಾನು ಬುತ್ತಿನೇ ಬಿಚ್ಚಿರ್ತೀನಿ. ಅವರು ಬರ್ತಾರತ್ತ ಅಂದ ತಕ್ಷಣ ನಾನು ಒಂದು ಟೈಮ್ ಊಟನೇ ಬಿಡ್ತಿರ್ತೀನಿ. ಯಾಕಂದ್ರೆ ಏನಾದರೂ ಸ್ಪೆಷಲು ನಮ್ಮವ್ವ ಪಲ್ಯ ಮಾಡಿದಂದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿರ್ತದೆ. ಅದಕ್ಕಾಗಿ ಇವತ್ತು ತುಂಬ ಬದ್ನಿಕಾಯ್ದು ಅಂದ್ರೆ ಬದ್ನಿಕಾಯಿ ಅಡುಗೆ ಎಲ್ಲ ಸಣ್ಣದು ಬದ್ನಿಕಾಯಿ ತುಂಬ ಬದ್ನಿಕಾಯಿ ಮಾಡಿ ಕಳಿಸಿದ್ರು. ಅದಂತೂ ಭಾಳ ಅಂದ್ರೆ ಭಾಳ ಚಂದ ಮಾಡ್ತಾಳೆ ನಮ್ಮವ್ವ. ಅದೇ ಬಂದ ತಕ್ಷಣನೇ ಚಪಾತಿ ಮತ್ತು ಅದು ಉಣ್ಣಕ್ಕೆ ಸ್ಟಾರ್ಟ್ ಮಾಡಿದೆವು. ನಮ್ಮ ತಮ್ಮ ಮತ್ತು ನಮ್ಮ ಎರಡು ಪುಟಾಣಿಗಳೇನು ಉಳ್ಳಿಲ್ಲ, ಇನ್ನು ಅಪ್ಪನೂ ಹಸ್ದು ಬಂದಿದ್ರು ಅಂತೇಳಿ ಎಲ್ಲರೂ ಸೇರಿ ಒಟ್ಟಿಗೆ ಕೂತು ಊಟ ಮಾಡಿದೆವು. ಈಗ
ಬರ್ರಿ ಏನಂತಂದ್ರ ನೋಡಮ್ಮ, ಈ ಚೀಲ ನೋಡಿದ್ರೆ ಒಂಥರ ಹೆಂಗಂದ್ರ ಏನೇನ ಏನೇನಾರ ಬಕ್ಳು ಬಕ್ಳು ತಿಲ್ಲಕ್ ತಂದಿರ್ತಾರ. ಪ್ರತಿ ಸಲ ಬರಮತ್ತೀನಿ ಈ ತರ ಚೀಲ ತಂದ್ರ ಜಾಸ್ತಿ ತಿಲ್ಲಕ್ ತಂದ್ರ ನಾನೇ ವಿಚಾರ ಮಾಡ್ತಿರ್ತೀನಿ. ಯಾಕಂದ್ರ ಜಾಸ್ತಿ ನಮ್ಮ ಅವ್ರು ಮಾಡಿ ಕಟ್ಟಿರ್ತಾರ, ಪ್ರತಿ ಸಲಾನು ಏನಾದ್ರು ಒಂದ್ ವೆರೈಟಿ ಮಾಡಿ ಕಟ್ಟಿರ್ತಾರ. ಅದಕ್ಕಾಗಿ ಈ ಚೀಲ ನೋಡಿದ್ರೆ ಏನೋ ಒಂಥರ ಖುಷಿ. ಪಾಪ ನಾ ಸಣ್ಣರಿದ್ದಾಗೆಲ್ಲ ನಮ್ಮ ಅಪ್ಪರು ಇದಕ್ಕೆ ಸ್ವಲ್ಪ ಮೊದ್ಲು ಜಾಸ್ತಿ ಸಂತಿಗದು ಹೋಗಾಗ, ಯಾಕಂದ್ರ ಹಳ್ಳಿ ಒಳಗ ಈಗೀಗ ಅಲ್ಲತ್ತ ಸಂತಿ, ಮೊದ್ಲೆಲ್ಲ ಸ್ವಲ್ಪ ದೂರ ಒಂದ್ ಏಳೆಂಟು ಕಿಲೋಮೀಟರ್ ಇತ್ತು, ಅಲ್ಲಿ ಸಂತಿಗ್ ಹೋಗ್ತಿದ್ರು. ಯಾಕ ಊರಾಗೆ ಇರ್ಲಿಲ್ಲ ಸಂತಿ, ಈಗೀಗ ಆಗ್ಯದ ಅದು ಸಂತಿ. ಮೊದಲೆಲ್ಲ ಹೋದಾಗೆಲ್ಲ ದೊಡ್ಡ ದೊಡ್ಡ ಚೀಲ ಒಯ್ತಿದ್ರು ಇದೇ ತರ ಸಂತಿನು. ಅದು ಯಾಕಂದ್ರ ಏನ ಇದು ತಲೆಯಿಂದ ದಿನ ಹೋಗಿಲ್ಲ, ಏನಾದ್ರು ಏನಾದ್ರು ತರ ತರ ಒಂದ್ ಇಮೇಜ್ ಒಳಗೆ ಇರ್ತೀವಿ ನಾವು. ಅದ್ ಯಾಕಂದ್ರ ಅದು ನೆನಪ್ ಹೋಗಂಗಿಲ್ಲ ನೋಡದು, ನೆನಪ್ ಮಾಸಂಗೆ ಇಲ್ಲ ಅದು. ಏನೇನ್ ಕೊಟ್ಟು ಕಳ್ಸ್ಯಾರ ನೋಡಮ್ ಏನ್ ಇದ್ರಾಗ. ಕರ್ಚಿಕಾಯಿ ಕೊಟ್ಟು ಕಳ್ಸ್ಯಾರ, ಬೆಲ್ಲದ ಕರ್ಚಿಕಾಯಿ ಬೆಲ್ಲದ್ ಮಾಡ್ತಾರ. ಯಾಕಂದ್ರ ಮೊದ್ಲೆಲ್ಲ ನಮ್ಮ ಮನಿಯವ್ರು, ಯಾಕಂದ್ರ ನಮ್ಕಿಂತ ಜಾಸ್ತಿ ನಮ್ಮ ಹಳೇಂದ್ರ ಮ್ಯಾಗೆ ಕಾಳಜಿ ಇರ್ತದ, ಅತಿಥಿಯರಿಗಾಲಿ ಮಾವದಿರಿಗಾಲಿ. ಯಾಕಂದ್ರ ಅವ್ರು ಮೊದ್ಲೆಲ್ಲ ಸಕ್ರಿ ಕರ್ಚಿಕಾಯಿ ತಿನ್ನಲ್ಲ, ಅವ್ರು ತಿನ್ನಲ್ಲ ಅಂದ ತಕ್ಷಣನೇ ಯಾವಾಗ ಮದ್ವೆ ಆಗ್ಯದ ಆಗ್ಯದ ಪ್ರತಿ ಸಲ ಕೊಬ್ಬರಿ ಕುಡ್ಸ ಕಳ್ಸಾಗನು ಬೆಲ್ಲದ್ದೇ ಮಾಡಿ ಕಳಿಸ್ತಾರ. ಯಾಕಂದ್ರ ನಾವ್ ನಮ್ಗ ಬೆಲ್ಲದ ಸಕ್ರಿ ಹೋಗಂಗಿಲ್ಲ ಬಿಡು, ಆದ್ರೂ ಬೆಲ್ಲದ್ದೇ ಇಷ್ಟ ಕರ್ಚಿಕಾಯಿ ಮಾಡಿ ಕಳ್ಸ್ಯಾರ ನೋಡ್ರಿ. ಈಗ ಇಷ್ಟ ಕರ್ಚಿಕಾಯಿ ಮಾಡಿ ಕಳ್ಸ್ಯಾರ. ಇನ್ನೊಂದ್ ಏನಪ್ಪಾ ಅಂತಂದ್ರ ಮತ್ತ ಇನ್ನೊಂದ್ ಕಳ್ಸ್ಯಾರ ಇದ್ರಾಗ. ಹ್ಮ್ ಕೊಬ್ಬರಿ ಬೆಲ್ಲ ಕುಟ್ ಕಳ್ಸ್ಯಾರ. ನಮ್ಮ ಮನೆಯವ್ರಿಗೆ ಬಾಳ ಕಾಯಸ್ ಇದು ಕೊಬ್ಬರಿ ಬೆಲ್ಲ. ಕೊಬ್ಬರಿ ಬೆಲ್ಲ ತುಪ್ಪ ಹಾಕೊಂಡ್ ತಿಂತಾರಲ್ಲ, ಕೊಬ್ಬರಿ ಬೆಲ್ಲ ಕುಟ್ ಕಳ್ಸ್ಯಾರ. ಪ್ರತಿ ಸಲಾನು ಏನಾದ್ರು ಒಂದ್ ಕೊಟ್ಟು ಕಳಿಸ್ತಾನೆ ಇರ್ತಾರ. ಈ ಸಲ ಇಟ್ಟೆಲ್ಲಾ ಮಾಡಿ ಕಳ್ಸ್ಯಾರ. ಪಾಪ ಅವ್ರು ನಮ್ಮ ಮನೆಯವ್ರು ಅಂತಿರ್ತಾರ ಯಾವಾಗ್ಲೂ, ಅವರೆಲ್ಲಾ ಅಷ್ಟ್ ಮಾಡಿ ಕಳಿಸ್ತಾರ, ನಮಗೇನು ಕಳ್ಸಕ್ ಆಗಂಗಿಲ್ಲ ಮಾಡಿ ಅಂತ ಹೇಳಿ. ನೋಡಿ ಕೊಬ್ಬರಿ ಬೆಲ್ಲ ಕಳ್ಸ್ಯಾರ.
ಆಮೇಲೆ ಇದು ಇದು ಗಾರ್ಗಿ ಹಿಟ್ಟು ಕಳ್ಸ್ಯಾರ. ನಮ್ಮವ್ವ ಗಾರ್ಗಿ ಮಾಡ್ತಾಳ, ಭಾಳ ಅಂದ್ರ ಭಾಳ ಕಾಯಸ. ಪ್ರತಿ ಸಲ ಊರಿಗ್ ಹೋದಾಗನು ಮಾಡ್ತಿರ್ತಾಳ ಗಾರ್ಗಿ. ಅದು ಭಾಳ ಅಂದ್ರ ಭಾಳ ಇಷ್ಟ ನನಗ. ಅದಕ್ಕಾಗಿ ಈ ಸಲ ಬೀಸ್ ಕೊಟ್ ಕುಟ್ಟಿ ಬೀಸ್ ಕಳ್ಸ್ಯವ ನನ್ನ ಕಳ್ಸ್ಯಾರ. ಎಲ್ಲಾ ತರ ಹೆಚ್ಚ ಏನೇನೋ ಹಾಕಿ ಕಳ್ಸ್ಯಾರ. ಒಂದ್ಸಲ ನಾವು ಕೇಳ್ಬೇಕಾದ್ರ ಹಿಟ್ಟನೆ ಕಳ್ಸ್ಯಾರ ಈ ಸಲ ಬೀಸಿ. ಅದಕ್ಕೆ ಇದು ಒಂದ್ಸಲ ಮಾಡಿ ತೋರಿಸ್ತೀನಿ. ಭಾಳ ಅಂದ್ರ ಭಾಳ ಟೇಸ್ಟ್ ಆತಾವ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಕತ್ತಿರತ್ತ. ಇನ್ನೊಂದ್ ಏನಪ್ಪಾ ಅಂತಂದ್ರ ಅಗಸಿ ಹಿಂಡಿ ಕುಟ್ ಕಳ್ಸ್ಯಾರ. ನಾ ಏನ್ ಹೇಳಿರ್ಲಿಲ್ಲ, ಇದು ಅವ್ರೇ ಕುಟ್ ಕಳ್ಸ್ಯಾರ. ಅದಕ್ಕಲ್ಲಿ ಅನ್ನೋದು ತಾಯಿ ಪ್ರೀತಿ ಅನ್ನೋದು ದೊಡ್ಡದಂತ ಸುಮ್ನೆ ಅನ್ನಲ್ಲ ತಾಯಿ ಅಂತಂದ್ರ. ಮತ್ತ ಶೇಂಗಾ ಹಿಂಡಿ ಕೊಟ್ಟು ಕಳ್ಸ್ಯಾರ. ನಾ ಬರೇ ಕೊಬ್ಬರಿ ಇದು ಅಂದ್ರ ಕರ್ಜಿಕಾಯಿ ಉಂಡಿ ಇಷ್ಟೇ ಕೊಟ್ಟು ಕಳಿಸ್ತಾರ ನಾ ಅನ್ಕೊಂಡಿದ್ದೆ. ಇಷ್ಟೆಲ್ಲಾ ಮಾಡಿ ಕಳ್ಸ್ಯಾರ. ಇನ್ನೇನೇನಂದ್ರ ಇನ್ನೇನ್ ಮತ್ ಕಳ್ಸ್ಯಾರ ಅಂದ್ರ ಚೀಲ ನೋಡ್ರಿ ವಜ್ಜಗಂಗ್ ತಂದಾರ. ಇನ್ನೂ ಸ್ಪೆಷಲ್ ಏನಂದ್ರ ಸಿಂದಗಿ ಸೈಡ ಜವಾರಿ ಬಾಳಿಕಾಯಿ ಸಿಗ್ತಾವ. ಈ ಕಡೆ ನಮ್ ಕಡೆ ಸಿಗುದು ಬಾಳ ಕಡಿಮೆ. ಅಂದ್ರೆ ಇಲ್ಲಿ ಕೆಜಿ ಗಟ್ಲೆ ಕೊಡ್ತಾರ, ಅಲ್ಲಿ ಡಜನ್ ಗಟ್ಲೆ ಕೊಡ್ತಾರ ಬಾಳೆಹಣ್ಣ. ಅದಕ್ಕಾಗಿ ಬಾಳೆಹಣ್ಣು ತಂದ್ರ ಜವಾರಿ ಬಾಳೆಹಣ್ಣ ಬಂದಾಗ ಒಂದ್ ಫಿಕ್ಸ್ ತರ್ತಾರ ಇದು ಬಾಳೆಹಣ್ಣ. ನಮ್ಮ ನಮ್ ಸೋನಾಗಂತೂ ಭಾಳ ಅಂದ್ರ ಭಾಳ ಇಷ್ಟ. ಪಂಚ ಪ್ರಾಣ ಅವನಿಗೆ ಬಾಳೆಹಣ್ಣು ಅಂದ್ರ. ಸೋನಿಗೆ ಆಲ್ರೆಡಿ ತಿನ್ನಕ್ ಸ್ಟಾರ್ಟ್ ಮಾಡ್ಯಾನ ತಿನ್ನಾಕ. ಏನ್ ಕೊಟ್ಟು ಕಳ್ಸ್ಯಾರ ಅಂದ್ರ ಏನೇನೋ ಬಾಕ್ಸ್ನಾಗ ಇಟ್ಟಿಟ್ ಇಟ್ಟಿಟ್ ಕಳ್ಸ್ಯಾರ. ಯಪ್ಪಾ, ಶೇವಾ ಮಾಡಿ ಕಳ್ಸ್ಯಾರ, ಆಮೇಲೆ ಚಕ್ಲಿ ಮಾಡಿ ಕಳ್ಸ್ಯಾರ, ಆಮೇಲೆ ಆಮೇಲೆ ಚುಡುವ ಮಾಡಿ ಕಳ್ಸ್ಯಾರ. ಮತ್ತ ಚುಡುವ ಮಾಡ್ರ ಯಾಕಂದ್ರ ನಮ್ಮ ಎರಡು ಪುಟಾಣಿಗಳಿಗೆ ಬಾಳ ಇಷ್ಟ ಚುಡುವ ಅಂದ್ರ. ಯಾಕಂದ್ರ ನಮ್ಮ ಪ್ರತಿ ಸಲ ಮಾಡಿ ಕಳ್ಸೋದು ನಮ್ಗಿಂತ ಮೊಮ್ಮಕ್ಳಿಗೆ ಬಾಳ ಕಾಯಸಲ್ಲ, ಅವ್ರಿಗೆ ಸಪ್ಪನ್ ಚುಡುವ ಮಾಡಿ ಕಳಿಸ್ತಾರ. ಆಮೇಲೆ ಚಕ್ಲಿ ಚೂಡ ಎಲ್ಲಾ ಮಾಡಿ ಕಳಿಸ್ತಾರ ಮಕ್ಳಿಗೆ ಏನ್ ಇಷ್ಟ ಅಂತ ಹೇಳಿ. ಅದಕ್ಕಾಗಿ ಚೂಡ ಮಾಡ್ರ. ಆಮೇಲೆ ಇದೇನು ಅಯ್ಯೋ ರಾಮ, ಹೊಲ್ದಾಗ ಬೆಳ್ದಾರ ಅಂತೇಳಿ ಮೆತ್ಗಿ ಬ್ಯಾಳಿ ಕೊಟ್ಟು ಕಳ್ಸ್ಯಾರ. ಮತ್ತ ಯಪ್ಪ ಎಟ್ಟು ಕೊಳ್ ಕಳ್ಸ್ಯಾರ ನೋಡ್ರಿ. ಇಷ್ಟೇನು ಹೇಳಿದ್ಲ, ನಾ ಬರೇ ಮಾಡಿದ ಅಟ್ಟೆ ಐಟಮ್ ತರ್ತಾರ ನಾ ಅನ್ಕೊಂಡಿನಿ. ಆಮೇಲೆ ಮೆಟ್ಗಿ ಬ್ಯಾಳಿ ಕೊಟ್ಟು ಕಳ್ಸ್ಯಾರ. ಮೊನ್ನೆನು ಬರಾಗ ಊರಿಗೆ ಹೋದಾಗ ತಂದಿದ್ದೆ ನಾನು. ಹೋದ್ ಸಲಿಗೊಂದ್ ಫಿಕ್ಸ್ ಏನಾದ್ರು ಒಂದ್ ಕೈ ಚೀಲ ತುಂಬ್ಕೊಂಡೇ ಬಂದಿರ್ತೀವಿ ನಾವು. ಆದ್ರ ನಮ್ಗೆ ಪಾಪ ಏನು ಕೊಡಕ್ ಆಗಿರ್ಲಿಲ್ಲ ಅವ್ರಿಗೆ. ಎಲ್ಲ ಬಿಸಿ ಬಿಸಿ ಸ್ವಲ್ಪ ಇನ್ನ ಬೆಚ್ಚಗೆ ಅದಾವ, ಮಾಡಿ ಕಳ್ಸ್ಯಾರಂತ. ಅದಕ್ಕಾಗಿ ತಂದ ತಕ್ಷಣನೇ ಎಲ್ಲಾ ಕುಲ್ಲ ಇಡುವತ್ತ ತಂದಾರ. ಬೇಸನ್ ಉಂಡಿ ತುಪ್ಪದ ವಾಸನೆ ಘಮ ಘಮ ಅಂತ ಬರ್ಲತ್ತದ. ಆ ಮಸ್ತ್. ಅದಕ್ಕಲ್ಲಿ ಅಂತಾರಲ್ಲ, ಹಳ್ಳ್ಯಾಗಿದ್ದ ಅನುಭವನೇ ಬ್ಯಾರೆ ಅಂತ, ಹಳ್ಳ್ಯಾಗಿದ್ದ ಜೀವನನೇ ಬ್ಯಾರೆ ಅಂತ ಅಂತಾರಲ್ಲ, ಸುಮ್ ಅಲ್ ಬಿಡ್ರಿ ಅದು, ಸುಮ್ ಅಂದಿಲ್ಲ. ನಾ ವಾಸನೆ ನೋಡ್ತೀನಿ ಅಂತೇಳಿ ಅವ ತಿಂದು ನೋಡತ್ತಾನ ಟೇಸ್ಟ್. ನಾ ವಾಸನೆ ನೋಡ್ತೀನಿ ಅಂತ ಅವ ಟೇಸ್ಟ್ ತಿಂದು ನೋಡತ್ತಾನ. ತಿನ್ನಪ್ಪ. ಹ್ಮ್ ವಾಸನೆ ನೋಡಿದ್ರೆ ಇಡ್ಲೇನ್ ಅಟ್ಟಿ ಇಡ್ಲೇನ್ ತಿನ್ಲಿ ಅನ್ನಂಗಲ್ಲ ಅಥವಾ. ಭಾಳ ಅಂದ್ರ ಭಾಳ ಮಸ್ತ್ ಆಗ್ಯಾವ. ಇಷ್ಟೆಲ್ಲಾ ಕೊಟ್ಟು ಕಳ್ಸ್ಯಾರ ನೋಡ್ರಿ ಅವ್ರ. ಯಾಕಂದ್ರ ಹಳ್ಳಿಂತ್ರ ಬರುದು ಕೊಬ್ಬರಿ ಕುಬಸಿದು ಇಟ್ಟು ಇಟ್ಟು ಕೊಟ್ಟು ಕಳ್ಸ್ಯಾರ. ಇನ್ನ ಚಕ್ಲಿ, ಆಮೇಲೆ ಚೂಡ, ಬೇಸನ್ ಉಂಡಿ, ಬಾಳೆಹಣ್ಣ, ಆಮೇಲೆ ಶೇಂಗಾ ಹಿಂಡಿ, ಆಮೇಲೆ ಅಗಸಿ ಹಿಂಡಿ, ಆಮೇಲೆ ಆ ಗಾರ್ಗಿ ಹಿಟ್ಟ, ಆಮೇಲೆ ಕೊಬ್ಬರಿ ಬೆಲ್ಲದ್ ಮಾಡಿದ ಕರ್ಜಿಕಾಯಿ, ಆಮೇಲೆ ಕೊಬ್ಬರಿ ಬೆಲ್ಲ, ಇಷ್ಟೆಲ್ಲ ಕೊಟ್ಟು ಕಳ್ಸ್ಯಾರ. ಪಾಪ ಎಲ್ಲಾ ಕೆಲ್ಸ ಬಿಟ್ಟು ಇಷ್ಟೆಲ್ಲಾ ಮಾಡಿ ಕಳ್ಸಿರ್ತಾರ. ಅದೇ ಒಂದ್ ಬೇಜಾರ್ ಏನಪ್ಪಾ ಅಂತಂದ್ರ ನಮ್ಗೆ ಕೊಟ್ಟು ಏನು ಕಳ್ಸಕ್ ಆಗಂಗಿಲ್ಲ. ಇಲ್ಲಿ ಏನ್ ಕೊಟ್ಟು ಕಳ್ಸ್ಬೇಕ್ರಿ ನಾವು?
ಇಲ್ಲಿ ಏನು ಕೊಟ್ಟು ಕಳ್ಸಪ್ಲಿ ಒಂದಿರಲ್ಲ. ನಾವಂತೂ ಹೊಲ ಮನಿಗ್ ಹೋಗಂಗಿಲ್ಲ, ಇಲ್ಲಿ ಹೊಲನು ಆ ಊರಾಗದ, ಹೊಲಕ್ನು ಮನಿಗ್ನು ಹೋಗಂಗಿಲ್ಲ, ಏನು ಕೊಟ್ಟು ಕಳ್ಸಕ್ ಆಗಂಗಿಲ್ಲ ಅನ್ನೋದೇ ಒಂದ್ ಬೇಜಾರ್ ನಮ್ಗ. ಇಷ್ಟೆಲ್ಲ ಕೊಟ್ಟು ಕಳ್ಸ್ಯಾರ. ಅದಕ್ಕಾಗಿ ಹೇಳೋದು ತಾಯಿ ಪ್ರೀತಿ ಅನ್ನೋದೇ ದೊಡ್ಡದಂತ. ನಾವ್ ಎಷ್ಟೇ ಜಗಳ ಆಡ್ಲಿ ಎಷ್ಟೇ ಮಾಡ್ಲಿ, ನಾವ್ ಅಪ್ಪತ್ತಿ ನಾವ್ ಮಕ್ಳಾದ್ರೂ ಸಿಟ್ಟಿಗೆ ಇರ್ಬೋದು, ತಾಯಿ ಹಂಗಿಲ್ಲ, ಎಷ್ಟಾದ್ರೂ ಪ್ರೀತಿ ಮತ್ತ್ ಮಾಡಿ ಕಳ್ಸಿರ್ತಾರೆ. ಜಟ ಎಷ್ಟೇ ಜಗಳ ಆಡಿದ್ರು ಮಾಡಿದ್ರುನು ಇಷ್ಟೆಲ್ಲ ಮಾಡಿ ಕೊಟ್ಟು ಕಳ್ಸ್ಯಾರ. ಬಾಳ ಅಂದ್ರ ಬಾಳ. ಅದಕ್ಕಾಗಿ ಹೇಳ್ತಿರ್ತಾರೆ, ಇಟ್ಟು ದೊಡ್ಡವ್ರಾದ್ರು ನಮ್ಗ್ ಏನಾದ್ರು ಹೋಗಂಗಿಲ್ಲ. ಈಗ ನಮ್ ಸೋನಾನು ಚಿನ್ನಾನು ಜಾಯಿನ್ ಆಗ್ಯಾನ ಇದ್ರಾಗ. ಈಗ ಇಬ್ರು ಶುರು ಮಾಡ್ಯಾರ ಈಗ ತಿನ್ನಾಕ. ಈಗ ತಿನ್ನೋದಕ್ಕಿಂತ ಹ್ಯಾಂಗಂದ್ರ ಇವ್ರು ತಿನ್ನೋದಕ್ಕಿಂತ ಹಾಳ್ ಮಾಡೋದೇ ಜಾಸ್ತಿ ಅದ ಇವ್ರದು. ತಿನ್ನೋದು ಕಡಿಮೆ, ಹಾಳ್ ಮಾಡೋದು ಹೆಚ್ಚು ಇವ್ರದು ಅಂತ ಕೆಲ್ಸ. ಈಗ ಏನಾದ್ರು ತಿನ್ನಕ್ ಸ್ಟಾರ್ಟ್ ಮಾಡಿದ್ರ ಅಂದ್ರ ಮುಗೀತು, ಅರ್ಧ ಚೆಲ್ಲದು ಅರ್ಧ ತಿನ್ನೋದು, ಅರ್ಧ ಚೆಲ್ಲದು ಅರ್ಧ ತಿನ್ನೋದು ಇವ್ರದ್ದು. ಈಗ ಈಗ ಕೊಡೋ ಅದನ್ನಕತ್ತಾರ. ಈಗ ಯಾವತ್ ತಿಂತಾರ ಏನಿಲ್ಲ, ಸ್ವಲ್ಪ ಹಾಕ್ ಕೊಟ್ಟಿರ್ತೀವಿ. ಹೊರಗ್ ಹೋಗಿ ಇವ ಸೋನಾರೆ ಹಾಕ್ ಕೊಟ್ಟಿರ್ತೀವಿ, ನೆಲ್ಲಾಗ ಹಾಕಿ ನೆಲಕ್ ಹಾಕಿ ತಿಂತಾನ. ಪ್ಲೇಟ್ನಾಗ ಹಾಕಿದ ನೀ ಸಹಿ ಹತ್ತಂಗಿಲ್ಲ, ಚಲೋ ಹತ್ತಂಗಿಲ್ಲ, ರುಚಿ ಹತ್ತಂಗಿಲ್ಲ ಅಂತ ಹೇಳಿ ನೆಲಕ್ ಹಾಕಿ ನೆಲದ ಮ್ಯಾಗ ಹಾಕಿಸಿ ಆಮೇಲೆ ತಿಂತಿರ್ತಾನ. ಮತ್ತ ಶೇವಾ ಮಾ ಶೇವಾದ್ ಗಾಲಿ ಮಾಡ್ ಕಳ್ಸ್ಯಾರ, ನೋಡೇ ಇಲ್ಲ ನಾವು. ಇಷ್ಟು ದೊಡ್ಡ ಪ್ರಮಾಣದಾಗ ಶೇವಾದ್ ಗಾಲಿ ಮಾಡ್ಕೊಟ್ಟು ಕಳ್ಸ್ಯಾರ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಈಗ ಈ ಶೇವಾ ನೋಡ್ರಿ ಎಷ್ಟ್ ದೊಡ್ಡ ದೊಡ್ಡ ಹಾಕ್ಬಿಟ್ರ, ಒಂದ್ ತಿಂದ್ರ ಅಲ್ಲೇ ಸಾಕಾಗಿ ಹೋಗ್ಬೇಕ್, ಮತ್ತೆ ಬೇಡೋ ಆಪ್ಷನ್ಸ್ ಇರಲ್ಲ. ಅಷ್ಟ್ ದೊಡ್ಡ ಹಾಕ್ಬಿಟ್ರ. ಈಗ ಒಂದೇ ತಿಂದ್ರ ಮತ್ತ್ ಹೊಳ್ಳಿ ವಾಪಸ್ ಬೇಡೇ ಬಾರ್ದು ಇವು ಅಂತಿದ್ದ ಶೇವಾದ್ ಗಾಲಿ ಹಾಕ್ಬಿಟ್ರ. ಇದು ನೋಡ್ಗ, ಇದು ಎಂತದದ ಶೇವಾದ್ ಗಾಲಿ ಒಂದ್ ತಿಂದ್ರ ಹೊಳ್ಳಿ ಬೇಡೇ ಬಾರ್ದು ಇದು. ಹ್ಮ್ ಸ್ಪೆಷಲಿ ಇನ್ನೊಂದ್ ನನ್ಗೆ ಇದ್ರಾಗ ಬಾಳ ಇಷ್ಟ ಆಗಿದ್ದೇನಪ್ಪ ಅಂದ್ರ ಗಾರ್ಗಿ ಹಿಟ್ಟ. ಒಂದ್ಸಲ ಮಾಡಿ ತೋರಿಸ್ತೀನಿ, ಬಾಳ ಅಂದ್ರ ಬಾಳ ಚಂದ ಆತವ. ಯಾಕಂದ್ರ ಒಂದ್ಸಲ ತಿಂದ್ರ ಪದೇ ಪದೇ ಮತ್ತ್ ಮಾಡ್ಕೊಡು ಅಂತಿದ್ದೆ ನಾ ನಮ್ಮ ಅವ್ಗ. ಮತ್ತ್ ಮರ್ದಿನ ಒಂದ್ಸಲ ಆಮೇಲೆ ತಿಂದ್ರ ಸಾಕತ್ತದ ಅನಸ್ತದ ಬಿಡು, ಮತ್ತ್ ಮರ್ದಿನ ಆಯ್ತೇನವ ಹಿಟ್ ಆಯ್ತೇನೋ ಅಂತ ಕೇಳ್ತಿದ್ದೆ. ಅದಕ್ಕಾಗಿ ಈ ಸಲ ಮೊನ್ನೆ ಸಲ ನಾ ಫೋನ್ ಮಾಡ್ದಾಗ ಹೇಳಿದ್ದೆ ನಾನು, ಗಾರ್ಗಿ ಹಿಟ್ ಕೊಟ್ಟು ಕಳ್ಸವ ಜರ ಅಂತ. ನನ್ನ ಪಾಪ ಕೊಟ್ಟು ಕಳ್ಸ್ಯಾರ ಅವ್ರು ಬೀಸ್ ಕಿಸಿಂದ್ರ. ಸ್ಪೆಷಲಿ ನಾಗರ ಪಂಚಮಿ ಸ್ಪೆಷಲ್ ಇದು. ಇಲ್ಲಿ ಹ್ಯಾಂಗಂದ್ರ ನಾಗರ ಪಂಚಮಿಗೆ ಎಲ್ಲ ಇವ್ ಐಟಮ್ ಏನ್ ಮಾಡಿರ್ತೀವಲ್ಲ, ನೈಟ್ ಮಾಡಿ ಪೂಜೆದೆಲ್ಲ ಆದ್ಮ್ಯಾಗ ದೇವ್ರಿಗೆ ನೈವೇದ್ಯ ಹಿಡಿದ್ಮ್ಯಾಲ ಒಬ್ರ ಮನಿಗೆ ಇವೆಲ್ಲ ಐಟಮ್ ಹಾಕೊಂಡು ಒಂದ್ ತಾಟ್ನ್ಯಾಗ ಇನ್ನೊಬ್ಬರ ಮನಿಗ್ ಕೊಡ್ತಾರ. ಇನ್ನೊಬ್ಬರ ಮನಿದಿಂದ ಮತ್ತ್ ಅವ್ರ ಏನ್ ಮಾಡ್ತಾರ ಅಂದ್ರ ಅವ್ರು ಮತ್ತ ಅವ್ರ ಕೊಟ್ಟು ಕಳ್ಸಿರ್ತಾರ, ಅವ್ರ ನಾವೇನ್ ಕೊಟ್ಟು ಕಳ್ಸಿರ್ತೀವಲ್ಲ ಅವ್ರ ಮತ್ತ್ ನಮ್ಮ ಮನಿಗ್ ಕೊಡ್ತಿರ್ತಾರ. ಹಳ್ಳಿ ಒಳಗ್ ಹುಟ್ಟಿದ್ದೇವ ಒಂಥರ ಪುಣ್ಯ ಅಂತ ಹೇಳ್ತೀನಿ. ನನ್ಗ್ ಬಾಳ ಅಂದ್ರ ಬಾಳ ಖುಷಿ ಇಟ್ಟೆಲ್ಲ ಕೊಟ್ಟು ಕಳ್ಸ್ಯಾರಲ್ಲ. ಪಾಪ ಅವ್ರ ಎಷ್ಟ್ ಹೈರಾಣ ಆಗಿರ್ಬೋದು ಇಟ್ಟೆಲ್ಲ ಕೊಟ್ಟು ಕಳ್ಸ್ಯಾರ. ನಾವೊಂದೇನೋ ಕೊಟ್ಟು ಕಳ್ಸಂಗಿಲ್ಲತ್ತ, ಆದ್ರ ಕಳ್ಸಪ್ಲೇನು ಇರಲ್ಲಲ್ಲ, ನಾವ್ ಇಲ್ಲಿ ಕಳ್ಸ್ಬೋದು. ಆದ್ರ ಇಲ್ಲಿ ಏನು ಕೊಟ್ಟು ಕಳ್ಸಂಗೂ ಇರಲ್ಲ, ಅದೇ ಸ್ವೀಟ್ ಅದೇ ತಗೊಂಡೇ ಕಟ್ ಕಳ್ಸ್ಬೋದು. ಏನಾದ್ರು ಕೈಲೇ ಮಾಡಿ ಏನಾದ್ರು ಸ್ವೀಟ್ ಈ ಸಲ ಕೊಟ್ಟು ಕಳ್ಸ್ಬೇಕಲ್ಲ ನೋಡಮ್ ಏನ್ ಆಗ್ತದ ಅಂತೇಳಿ. ಎಲ್ಲಾರು ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ. ಯಾಕಂದ್ರ ಪ್ರತಿಯೊಬ್ಬರಿಗೆ ಈ ತರ ತವ್ರ ಮನಿಂತ್ರ ಬರ್ಬೇಕನ್ನೋದ್ ಪ್ರತಿಯೊಂದ್ ಹೆಣ್ಣಿಗ್ನು ಕಾಯಸ್ ಇರ್ತದ. ನನಗೊಬ್ಬಾಕಿ ಅಂತಲ್ಲ, ಪ್ರತಿ ಹೆಣ್ಣಿಗ್ನು. ಯಾಕಂದ್ರ ನಾಗರ ಪಂಚಮಿ ಆಗನ ಅವ್ರ ಅಣ್ಣ ಆಗ್ಲಿ ಅಥವಾ ತಮ್ಮ ಆಗ್ಲಿ ಅವ್ರ ಅಪ್ಪ ಆಗ್ಲಿ ಯಾರಾದ್ರೂ ಒಟ್ಟ ಬಂದ್ ಈ ತರ ಕೊಡ್ಬೇಕನ್ನೋದ್ ಒಂದ್ ಖುಷಿ ಇರ್ತದ. ಅದು ಕೊಡೋದು ಅದು ಏನೇ ತರ್ಲಿ ಏನೇ ಮಾಡ್ಲಿ ಅಂತ ಅನ್ನೋದು ಮುಖ್ಯ ಆಗಲ್ಲ, ಅವ್ರು ಬರ್ಬೇಕ್ ಅನ್ನೋದೊಂದ್ ಖುಷಿ ಇರ್ತದ. ಪ್ರತಿಯೊಂದ್ ಹೆಣ್ಣಿಗ್ನು ಇರ್ತದ ಅದು. ಅದಕ್ಕಾಗೆ ಅದಕ್ಕಾಗಿ ಹೇಳತ್ತೀನಿ ಎಲ್ಲರಿಗೂ ಒಂಥರ ಅವ್ರಿಗೆ ಬಾಳ ಅಂದ್ರ ಬಾಳ ಹೈರಾಣ ಆಗಿರ್ತದ ಅನ್ಸ್ಲತ್ತದ. ಇಷ್ಟೆಲ್ಲ ಮಾಡ್ಬೇಕಾದ್ರ ಸುಮ್ ಆಗಂಗಿಲ್ಲ. ಇವ್ರಿಗೆ ಚಲಪಿಲ ನಡ್ಸ್ಯಾರ. ಅದಕ್ಕಾಗಿ ಇವೆಲ್ಲ ಒಂದ್ ಡಬ್ಬ್ಯಾಗ ಅದು ಹಾಕಿಡ್ಬೇಕಲ್ಲ, ಅದಕ್ಕೆ ಕ್ಲೀನ್ ಆಗಿ ಒಂದ್ ಡಬ್ಬ್ಯಾಗ ಹಾಕಿ ತೆಗೆದು ಇಡ್ತೀನಿ. ಈಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಈ ವಿಡಿಯೋ ನೋಡ್ರಿ ಅಂತ ಅನ್ಕೋತೀನಿ.
ಇನ್ನು ಎಲ್ಲ ತೆಗೆದಿಡ್ಬೇಕಂತೇಳಿ ತೆಗೆದಿಡ್ಬೇಕಂತ ಸ್ಟಾರ್ಟ್ ಮಾಡ್ಬೇಕಂತ ನಾ ಅನ್ಕೊಂಡ್ರೆ ನಮ್ಮ ಪುಟಾಣಿಗಳು ಎರಡು ತಿನ್ನಕತ್ತಿದ್ರು. ಅವ್ರು ತಿನ್ಲಿ ಅಂತೇಳಿ ಬಿಟ್ಟು ಎಲ್ಲ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಆಲ್ರೆಡಿ ಚೆಲ್ಲಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಅಪ್ಪನೂ ಬಂದು ಕುಂತಿದ್ರು. ಭಾಳ ದಿನ ಆಯ್ತಲ್ಲ ಅವ್ರ ಜೊತೆನೂ ಮಾತಾಡಿ, ಅದಕ್ಕೆ ಅವ್ರ ಜೊತೆ ಮಾತಾಡ್ಕೋತ ಕೂತು ಹಾಗೆ ಸ್ವಲ್ಪ ಟೈಮ್ ಕಳೆದೆವು. ಮತ್ತು
ಯಾಕಂದ್ರೆ ಬಂದು ಎಷ್ಟೋ ದಿನದ ಮ್ಯಾಗ, ಭಾಳ ದಿನದ ಮ್ಯಾಗ ಬಂದಿದ್ರು. ಯಾಕಂದ್ರೆ ಅವರು ಬರೋಕ್ಕೆ ಆಗಿರಲಿಲ್ಲ, ಅದಕ್ಕಾಗಿ ಬಂದಿರ್ತಾರೆ ಅಂತೇಳಿ ಅವ್ರ ಜೊತೆ ಸ್ವಲ್ಪ ಮಾತಾಡ್ಕೋತ ಕುಂತಿದ್ದೆವು. ಲಾಸ್ಟಿಗೆ ಸೋನರಿಗಂತೂ ಮಧ್ಯಾಹ್ನದ ಮಲ್ಕೊಂಡಿಲ್ಲ ಅಂತೇಳಿ ನಿದ್ದೆ ಬರ್ಲಾತಿತ್ತು. ಫುಲ್ ನಿದ್ದೆ ಜೋಶ್ನಾಗಿದ್ದ ಅವ. ಮಲ್ಕೊ ಮಲ್ಕೊ ಅಂದರು ಕೇಳಲಾಗಿದ್ದ. ಮತ್ತೆ ಅವ್ರು ಎದ್ದು ಹೋದ ತಕ್ಷಣನೇ ನಾನು ಬರ್ತೀನಿ ಅಂತ ಕುಂತ.
ಇನ್ನು ಹೊರಗೇನೋ ಮಲ್ಕೋತಾನಂತೇಳಿ ಕರ್ಕೊಂಡು ಹೋದ್ರೆ ಅವ ಮತ್ತೆ ಫುಲ್ ನಿದ್ದೆ ಜೋಶ್ನಾಗಿದ್ದ, ಮಲ್ಕೋತಾನ ಅಂತ ನಾ ಅನ್ಕೊಂಡ್ರೆ ಅವ ಮತ್ತೆ ನಿದ್ದೆ ಎಲ್ಲ ಮರೆತು ಮತ್ತೆ ಆಡ್ಲಕ್ಕೆ ಚಾಲು ಮಾಡ್ದೆ. ಯಾಕಂದ್ರೆ ನಿದ್ದೆನೇ ಹಾರೋಯ್ತು ಅವನಿಗೆ. ಅದಕ್ಕಾಗಿ ಮತ್ತೆ ಆಟ ಆಡ್ಲಕ್ಕೆ ಸ್ಟಾರ್ಟ್ ಮಾಡ್ದೆ. ಹೊರಗೆ ಬೇರೆ ಮಳೆ ಬರ್ಲತ್ತಿತ್ತು, ನೋಡ್ಲಿಕ್ಕೆ ಒಂಥರ ಚಂದ ಅನಿಸ್ಲತ್ತಿತ್ತು. ಸ್ವಲ್ಪ ಎಲ್ಲರೂ ಕುಂತ ತಾತ ಮೊಮ್ಮಕ್ಕಳು ಕುಂತಾರ ಅಂತೇಳಿ ಫೋಟೋಗೆ ತೆಗಿಬೇಕಂತೇಳಿ ಸ್ವಲ್ಪ ಶಿಸ್ತು ಕೂಡ್ರಂದ್ರೆ ಎಷ್ಟು ಮಸ್ತ್ ಕೂತಾರೆ ನೋಡ್ರಿ, ಒಬ್ರಿಗೊಬ್ರು ಕಾಂಪಿಟೇಷನ್ ಬಿದ್ದಂಗೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ.